ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವಂತಹ ಬರ ಪರಿಹಾರ ಹಣ ಮೂರು ಸಾವಿರದ ನಾನೂರ ಐವತ್ತ ನಾಲ್ಕು ಕೋಟಿ ರೂಪಾಯಿ ಏನು ಬರ ಪರಿಹಾರ ಹಣ ಏನಿದೆ, ಈ ಒಂದು ಬರ ಪರಿಹಾರ ಹಣವನ್ನ ರೈತರ ಖಾತೆಗೆ ಹಾಕೋದಕ್ಕೆ, ಅಂದ್ರೆ ರೈತರ ಖಾತೆಗೆ ಬ್ಯಾಂಕ್ ಖಾತೆಗೆ ಜಮೆಯನ್ನ ಮಾಡೋದಕ್ಕೆ ಈಗಾಗಲೇ ಶುರು ಮಾಡಿದೀವಿ. ಸೊ ಈಗಾಗಲೇ ಸಾಕಷ್ಟು ಜನ ರೈತರಿಗೆ ಈ ಒಂದು ಬರ ಪರಿಹಾರ ಹಣ ಜಮೆ ಆಗಿದೆ ಅನ್ನುವಂತಹ ಒಂದು ಮಾಹಿತಿಯನ್ನ ಇಲ್ಲಿ ಕಂದಾಯ ಸಚಿವರಾದಂತಹ krishna byre gowda ಅವರು ತಿಳಿಸ್ಕೊಟ್ಟಿರುವಂತದ್ದು. ಈ ಒಂದು ಬರ ಪರಿಹಾರ ಹಣ ಪಡೆಯುವಂತಹ ರೈತರಿಗೆ ಇಲ್ಲಿ ಕಂದಾಯ ಸಚಿವರಾದಂತಹ krishna byre gowda ಅವರು ಒಂದು ಮುಖ್ಯವಾದಂತಹ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಈಗಾಗ್ಲೇನೆ ಸುಮಾರು ಮೂರು ಸಾವಿರ ಕೋಟಿ ರೂಪಾಯಿಗಳಷ್ಟು ಹಣವನ್ನ ರೈತರ ಬ್ಯಾಂಕ್ ಖಾತೆಗೆ ಹಣವನ್ನ ಜಮೆ ಮಾಡಿದ್ದೀವಿ ಅನ್ನುವಂತಹ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಇಲ್ಲಿ ಸಾಕಷ್ಟು ಜನ ರೈತರಿಗೆ ಈ ಒಂದು ಹಣ ಬಂದಿಲ್ಲ. ಎಷ್ಟು ಜನ ರೈತರಿಗೆ ಹಣ ಬರ್ತಾ ಇಲ್ಲ ಅಂತ ಇಲ್ಲಿ ನೋಡೋದಾದ್ರೆ ಒಂದೂವರೆ ಲಕ್ಷ ರೈತರಿಗೆ ಈ ಒಂದು ಹಣ ಜಮೆ ಆಗ್ತಾ ಇಲ್ಲ. ಏನಕ್ಕೆ ಜಮೆ ಆಗ್ತಾ ಇಲ್ಲ ಅನ್ನುವಂತಹ ಒಂದು ಮಾಹಿತಿಯನ್ನು ಕೂಡ ಇಲ್ಲಿ ಕೊಟ್ಟಿರುವಂತದ್ದು ಕಂದಾಯ ಸಚಿವರು. ಇಲ್ಲಿ ಏನಕ್ಕೆ ಜಮೆ ಆಗ್ತಾ ಇಲ್ಲ ಅಂತ ನೋಡೋದಾದ್ರೆ ತಾಂತ್ರಿಕ ಕಾರಣಗಳಿಂದ ಈ ಒಂದು ಹಣ ಜಮೆ ಆಗ್ತಾ ಇಲ್ಲ ಅನ್ನುವಂತಹ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈಗಾಗ್ಲೇನೆ ಮೂವತ್ತೆರಡು ಲಕ್ಷದ ಹನ್ನೆರಡು ಸಾವಿರಕ್ಕಿಂತ ಹೆಚ್ಚಿನ ರೈತರಿಗೆ ಸಂಪೂರ್ಣ ಬರ ಪರಿಹಾರ ಹಣವನ್ನ ಬಿಡುಗಡೆ ಆಲ್ರೆಡಿ ಮಾಡಿದ್ದಾರಂತೆ, ಅವರ ಬ್ಯಾಂಕ್ ಖಾತೆಗಳಿಗೂ ಕೂಡ ಬಂದಿದೆಯಂತೆ. ಇಲ್ಲಿ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ರೈತರಿಗೆ ಈ ಒಂದು ಬರ ಪರಿಹಾರ ಹಣ ಜಮೆ ಆಗ್ತಾ ಇಲ್ಲ, ತಾಂತ್ರಿಕ ಕಾರಣಗಳಿಂದ ಹಣ ಜಮೆ ಆಗ್ತಾ ಇಲ್ಲ ಸೊ ಅನ್ನುವಂತಹ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ತಾಂತ್ರಿಕ ಕಾರಣಗಳಂದ್ರೆ ಏನು? ಸೊ ಯಾವೆಲ್ಲ ತಾಂತ್ರಿಕ ಕಾರಣಗಳಿಂದ ಈ ಒಂದು ಹಣ ಜಮೆ ಆಗಿರೋದಿಲ್ಲ? ನೀವೇನಾದ್ರೂ ಒಂದ್ ವೇಳೆ ರೈ ರೈತರಾಗಿದ್ರೆ ಅಥವಾ ರೈತರಿಗೆ ಈ ಒಂದು ಬರ ಪರಿಹಾರ ಹಣ ಬರಬೇಕು ಅಂತಂದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಗಳು ಕರೆಕ್ಟ್ ಆಗಿರ್ಬೇಕು, ಅದನ್ನ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಮೊದಲನೇದಾಗಿ ತಿಳಿಸ್ಕೊಡ್ತೀನಿ. ಇನ್ನು ಎರಡನೇದಾಗಿ ಸ್ಟೇಟಸ್ ಅನ್ನ ಚೆಕ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಸೊ ಇನ್ನು ಮೂರನೇದಾಗಿ ನೀವು ಈ ಒಂದು ಬರ ಪರಿಹಾರ ಹಣದ ಬಗ್ಗೆ ಏನೇ ಸಮಸ್ಯೆ ಇದ್ರು ಕೂಡ ಅಥವಾ ನಿಮ್ಗೆ ನಿಮಗೆ ಹಣ ಬಂದಿಲ್ಲ, ಸೊ ಇದನ್ನ ನೀವು ಯಾರನ್ನ ಹೋಗಿ ಭೇಟಿ ಮಾಡ್ಬೇಕು, ಎಲ್ಲಿ ವಿಚಾರಣೆ ಮಾಡ್ಬೇಕು, ಇದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇದೆಲ್ಲದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂತಂದ್ರೆ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ವಿಡಿಯೋವನ್ನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಯಾರು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ. ಈ ರೀತಿ ಮಾಡೋದ್ರಿಂದ ನಿಮ್ಗೆ ಯಾವುದೇ ವಿಡಿಯೋದ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸೊ ಓಕೆನಾ, ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ರೈತರಿಗೆ ಈ ಒಂದು ಹಣ ಜಮೆ ಆಗ್ತಾ ಇಲ್ಲ. ಏನಕ್ಕೆ ಜಮೆ ಆಗ್ತಾ ಇಲ್ಲ ಅಂತ ನೋಡೋದಾದ್ರೆ ತಾಂತ್ರಿಕ ಕಾರಣಗಳಿಂದ ಜಮೆ ಆಗ್ತಾ ಇಲ್ಲ ಅನ್ನುವಂತಹ ಒಂದು ಮಾಹಿತಿಯನ್ನ ಕಂದಾಯ ಸಚಿವರು ತಿಳಿಸ್ಕೊಟ್ಟಿರುವಂತದ್ದು. ಹಾಗಾದ್ರೆ ಆ ತಾಂತ್ರಿಕ ಕಾರಣಗಳು ಏನು, ಈ ಒಂದು ಹಣ ಜಮೆ ಆಗ್ಬೇಕು ಅಂತಂದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿರ್ಬೇಕು ಅನ್ನೋದನ್ನ ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಮೊದಲನೇದಾಗಿ ನೋಡೋದಾದ್ರೆ ಸಾಕಷ್ಟು ಜನ ರೈತರು ಫ್ರೂಟ್ಸ್ ಐಡಿಯನ್ನ ಮಾಡ್ಸಿಲ್ಲ. ಸೊ ಇದು ಮೇನ್ ರೀಸನ್ ಬರ ಪರಿಹಾರ ಹಣ ಬರದೇ ಇರೋದಕ್ಕೆ. ಸೊ ಓಕೆನಾ, ಈ ಫ್ರೂಟ್ಸ್ ಐಡಿಯನ್ನ ಯಾರು ಮಾಡಿಸ್ಕೊಂಡಿಲ್ಲ ಅವ್ರಿಗೆ ಹಣ ಬರೋದಿಲ್ಲ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಈ ಒಂದು ಬರ ಪರಿಹಾರ ಹಣವನ್ನ ಪಡಿಬೇಕು ಅಂತಂದ್ರೆ ರೈತರು ಫ್ರೂಟ್ಸ್ ಐಡಿಯನ್ನ ಮಾಡಿಸ್ಕೊಂಡಿರ್ಬೇಕು. ಸೊ ನೀವೇನಾದ್ರೂ ಫ್ರೂಟ್ಸ್ ಐಡಿಯನ್ನ ಮಾಡಿಸಿದ್ರೆ ಮತ್ತೆ ಮಾಡಿಸುವಂತ ಅವಶ್ಯಕತೆ ಇಲ್ಲ. ನೀವೇನಾದ್ರೂ ಫ್ರೂಟ್ಸ್ ಐಡಿಯನ್ನ ಮಾಡ್ಸಿಲ್ಲ ಅಂತಂದ್ರೆ ಅಥವಾ ನೀವು ಇದುವರೆಗೂ ಕೂಡ ಒಂದು ಫ್ರೂಟ್ಸ್ ಐಡಿಯನ್ನ ಮಾಡ್ಸಿಲ್ಲ ಅಂತಂದ್ರೆ ನೀವು ಫ್ರೂಟ್ಸ್ ಐಡಿಯನ್ನ ಮಾಡಿಸ್ಬೇಕು. ನೀವು ಆನ್ಲೈನ್ ಮುಖಾಂತರ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು, ಅಥವಾ ರೈತ ಸಂಪರ್ಕ ಕೇಂದ್ರದಲ್ಲೂ ಕೂಡ ಹೋಗಿ ನೀವು ಫ್ರೂಟ್ಸ್ ಐಡಿ ಬಗ್ಗೆ ವಿಚಾರಿಸಿ ಅಲ್ಲಿನೂ ಕೂಡ ಮಾಡಿಸ್ಬೋದು. ಸೊ ಓಕೆನಾ, ಇದು ಮೊದಲನೇ ರೀಸನ್ ಫ್ರೂಟ್ಸ್ ಐಡಿ ಮಾಡಿಸದೇ ಇರುವಂತದ್ದು. ಇನ್ನು ಎರಡನೇದಾಗಿ ನಿಮ್ಮ ಒಂದು ಜಮೀನಿನ ಅಂತಂದ್ರೆ ರೈತರ ಜಮೀನಿನ ಒಂದು ಆರ್ ಟಿ ಸಿ ಏನಿರುತ್ತೆ ಅಥವಾ ಒಂದು ಪಹಣಿ ಅಂತ ಏನ್ ಕರಿತೀವಿ, ಆ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡ್ಸಿರ್ಬೇಕು. ಸೊ ಈ ಕಂದಾಯ ಇಲಾಖೆ ಏನಿದೆ, karnataka ರಾಜ್ಯ ಸರ್ಕಾರದ ಕಂದಾಯ ಇಲಾಖೆ ಏನಿದೆ, ಬಹಳ ತಿಂಗಳುಗಳ ಹಿಂದೆನೆ ಆ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡ್ಸಿ ಅನ್ನುವಂತದನ್ನ ಕಡ್ಡಾಯ ಮಾಡಿದ್ರು. ಸೊ ಓಕೆನಾ, ಸೊ ಸಾಕಷ್ಟು ಜನ ಮಾಡ್ಸಿದ್ರೆ ಇನ್ನು ಸಾಕಷ್ಟು ಜನ ಮಾಡ್ಸಿಲ್ಲ ಅಂತಾನೆ ಹೇಳ್ಬೋದು. ಸೊ ಇದು ಎರಡನೇ ರೀಸನ್, ನಿಮ್ಮ ಒಂದು ಪಹಣಿ ಅಥವಾ ಆರ್ ಟಿ ಸಿ ಅಂತ ಏನ್ ಕರಿತೀವಿ, ಆ ಒಂದು ಆರ್ ಟಿ ಸಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡ್ಸಿರ್ಬೇಕು, ಅವಾಗ ಮಾತ್ರ ಈ ಒಂದು ಹಣ ಬರುತ್ತೆ ಅಂತಾನೆ ಹೇಳ್ಬೋದು. ನೀವೇನಾದ್ರೂ ಪಹಣಿ ಮತ್ತೆ ಆಧಾರ್ ಕಾರ್ಡ್ ಸಾರಿ ಪಹಣಿ ಅಥವಾ ಆರ್ ಟಿ ಸಿಗೆ ಏನಾದ್ರೂ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡ್ಸಿಲ್ಲ ಅಂತಂದ್ರೆ ಸೊ ನೀವು ತಪ್ಪದೇ ಮಾಡಿಸ್ಬೇಕು. ಹಿಂದೆ ಮಾಡಿಸಿದ್ರೆ ಮತ್ತೆ ಮಾಡಿಸುವಂತ ಅವಶ್ಯಕತೆ ಇಲ್ಲ. ನೀವೇನಾದ್ರೂ ಇದುವರೆಗೂ ಮಾಡಿಸಿಲ್ಲ ಅಂತಂದ್ರೆ ಮಾಡಿಸ್ಬೇಕು. ಇದನ್ನು ಕೂಡ ಆನ್ಲೈನ್ ಮುಖಾಂತರ ಮಾಡ್ಬೋದು. ನಿಮ್ಮ ಹತ್ತಿರದಲ್ಲಿರುವಂತಹ ಸೇವಾ ಕೇಂದ್ರ ಗ್ರಾಮ ಒನ್, karnataka ಒನ್ ಮತ್ತೆ ಬೆಂಗಳೂರು ಒನ್ ಅಲ್ಲೂ ಕೂಡ ಮಾಡ್ತಾರೆ. ಅಲ್ಲಿ ಹೋಗಿ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡಿಸಿ ನೀವು ಆ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಬೇಕಾಗುತ್ತೆ. ಇದು ಎರಡನೇದಾಗಿ. ಇನ್ನು ಮೂರನೇದಾಗಿ ನೋಡೋದಾದ್ರೆ ನಿಮ್ಮ ಒಂದು ಪಹಣಿಗೆ ಲಿಂಕ್ ಆಗಿರುವಂತಹ ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರ್ಬೇಕು. ಸೊ ಓಕೆನಾ, ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿದ್ರೆ ಮಾತ್ರ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಡಿ ಬಿ ಟಿ ಮೂಲಕ ನೇರವಾಗಿ ಹಣ ಬರುತ್ತೆ. ಸೊ ಓಕೆನಾ, ಇಲ್ಲ ಅಂದ್ರೆ ಹಣ ಬರೋದಿಲ್ಲ. ಸೊ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿದೆಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡಿ. ಆ ಒಂದು ಚೆಕ್ ಮಾಡೋದು ಹೇಗೆ, ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಅಥವಾ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಯಾವ ಒಂದು ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿದೆ ಅನ್ನುವಂಥದ್ದನ್ನ ಚೆಕ್ ಮಾಡೋದು ಹೇಗೆ ಅಂತ ನಿಮ್ಗೆ ಕಳೆದ ಸುಮಾರು ತಿಂಗಳುಗಳ ಹಿಂದೆನೆ ತಿಳಿಸ್ಕೊಟ್ಟಿದ್ದೆ. ಸೊ ಆ ಒಂದು ವಿಡಿಯೋ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ವಿಡಿಯೋ ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಸೊ ಆ ವಿಡಿಯೋ ಕ್ಲಿಕ್ ಮಾಡಿ ನೀವು ನೋಡ್ಬೋದು. ಸೊ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಯಾವ ಒಂದು ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿದೆ ಅನ್ನುವಂಥದ್ದನ್ನ ನೀವು ಚೆಕ್ ಮಾಡ್ಕೋಬಹುದು. ಅಥವಾ ಡಿ ಬಿ ಟಿ karnataka ಅಂತ ಡಿ ಬಿ ಟಿ karnataka ಅಂತ ಒಂದು ಆಪ್ ಇದೆ ಪ್ಲೇ ಸ್ಟೋರ್ ನಲ್ಲಿ, ಅದಕ್ಕೆ ನೀವು ಆಧಾರ್ ಮೂಲಕ ಲಾಗಿನ್ ಆಗ್ಬಿಟ್ಟು ಅದರಲ್ಲೂ ಕೂಡ ನೀವು ಚೆಕ್ ಮಾಡ್ಕೋಬಹುದು. ಆ ಎರಡೂ ವಿಡಿಯೋದ ಲಿಂಕ್ ಅನ್ನು ಕೂಡ ಇಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ಓಕೆನಾ, ಅಲ್ಲಿಂದ ನೀವು ನೋಡ್ಬೋದು. ಸೊ ಇದು ಮೂರನೇದು. ಮೂರನೇದು ಏನಪ್ಪಾ ಅಂತಂದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರ್ಬೇಕು. ಈ ಮೂರು ಡಾಕ್ಯುಮೆಂಟ್ಸ್ ಗಳು ಕರೆಕ್ಟ್ ಆಗಿತ್ತು ಅಂತಂದ್ರೆ ಸೊ ಮೊದಲನೇದು ಫ್ರೂಟ್ಸ್ ಐಡಿ ಆಗಿರ್ಬೇಕು, ಎರಡನೇದು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕು, ಇನ್ನು ಮೂರನೇದಾಗಿ ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರ್ಬೇಕು. ಈ ಮೂರು ಡಾಕ್ಯುಮೆಂಟ್ಸ್ ಗಳು ಕರೆಕ್ಟ್ ಆಗಿದ್ರೆ ನಿಮ್ಗೆ ಬರ ಪರಿಹಾರ ಹಣ ಖಂಡಿತವಾಗ್ಲೂ ಬರುತ್ತೆ ಅಂತಾನೆ ಹೇಳ್ಬೋದು. ಸೊ ನಿಮ್ಮ ಎಲ್ಲಾ ಡಾಕ್ಯುಮೆಂಟ್ಸ್ ಗಳು ಕರೆಕ್ಟ್ ಆಗಿದೆಯಾ ಇಲ್ವಾ ಅನ್ನೋದನ್ನ ನೀವು ಇನ್ನೂ ಸಿಂಪಲ್ ಆಗಿ ತಿಳ್ಕೊಬೇಕು ಅಂತಂದ್ರೆ ಒಂದು ಮೆಥಡ್ ಅನ್ನು ಹೇಳ್ತೀನಿ. ಆ ಮೆಥಡ್ ಅನ್ನ ತಿಳ್ಕೊಂಡ್ರೆ ನೀವು ಈಸಿಯಾಗಿ ಕಂಡುಹಿಡಿಬಹುದು ನಮ್ಮ ಒಂದು ಡಾಕ್ಯುಮೆಂಟ್ಸ್ ಗಳ ಕರೆಕ್ಟ್ ಆಗಿದೆ ಅಂತ ಅನ್ಬಿಟ್ಟು. ಏನಪ್ಪಾ ಅದೊಂದು ಮೆಥಡ್ ಅಂತಂದ್ರೆ, ಕಳೆದ ಎರಡು ತಿಂಗಳ ಹಿಂದೆ ರಾಜ್ಯ ಸರ್ಕಾರದಿಂದ ಏನು ಮಧ್ಯಂತರ ಬರ ಪರಿಹಾರ ಹಣವನ್ನ ಬಿಡುಗಡೆ ಮಾಡಿದ್ರಲ್ಲ, karnataka ರಾಜ್ಯ ಸರ್ಕಾರದಿಂದ ಮಧ್ಯಂತರ ಬರ ಪರಿಹಾರ ಹಣ ಅಂತ ಅನ್ಬಿಟ್ಟು ಎರಡ್ ಸಾವಿರ ರೂಪಾಯಿನ ಹಣ ಬಿಡುಗಡೆ ಮಾಡಿದ್ರು. ಸೊ ಓಕೆನಾ, ಆ ಒಂದು ಬರ ಪರಿಹಾರ ಹಣ ನಿಮ್ಗೇನಾದ್ರೂ ಬಂದಿದ್ರೆ ನಿಮ್ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದೆ, ನೀವು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಒಂದ್ ವೇಳೆ ನಿಮ್ಗೆ ಈ ಹಿಂದೆ ಬರ ಪರಿಹಾರ ಹಣ, ಮಧ್ಯಂತರ ಬರ ಪರಿಹಾರ ಹಣ ಏನು ಎರಡ್ ಸಾವಿರ ರೂಪಾಯಿ ರಾಜ್ಯ ಸರ್ಕಾರದಿಂದ ಬಿಡುಗಡೆ ಮಾಡಿದ್ರಲ್ಲ, ಆ ಒಂದು ಹಣ ಬಂದಿಲ್ಲ ಅಂತಂದ್ರೆ ಸೊ ಈ ರೀತಿ ಆಗಿರುವಂತ ಏನೇ ಒಂದು ಪ್ರಾಬ್ಲಮ್ ಇರುತ್ತೆ ಅದನ್ನು ನೀವು ಚೆಕ್ ಮಾಡ್ ಮಾಡಿಸ್ಕೋಬೇಕಾಗುತ್ತೆ. ಸೊ ಆ ಒಂದು ಎರಡ್ ಸಾವಿರ ರೂಪಾಯಿ ಹಣ ನಿಮ್ಗೆ ಜಮೆ ಆಗಿತ್ತು ಅಂತಂದ್ರೆ, ಎರಡು ತಿಂಗಳ ಹಿಂದೆ ಬಿಡುಗಡೆ ಮಾಡಿದಂತ ಹಣ ನಿಮ್ಗೆ ಏನಾದ್ರು ಎರಡ್ ಸಾವಿರ ರೂಪಾಯಿ ಹಣ ಜಮೆ ಆಗಿತ್ತು ಅಂತಂದ್ರೆ, ಸೊ ಇವಾಗ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವಂತಹ ಬರ ಪರಿಹಾರ ಹಣನೂ ಕೂಡ ಬರುತ್ತೆ, ತಲೆ ಕೆಡಿಸ್ಕೊಬಿಡಿ, ಇವತ್ತೆಲ್ಲ ನಾಳೆ ನಿಮ್ಗೂ ಬರುತ್ತೆ ಬರುತ್ತೆ ಅಂತಾನೆ ಹೇಳ್ಬೋದು. ಆ ಒಂದು ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತಾನು ಕೂಡ ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಗೂಗಲ್ ಅಲ್ಲಿ ಅಥವಾ ಕ್ರೋಮ್ ಅಲ್ಲಿ ಪರಿಹಾರ ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಸರ್ಚ್ ಕೊಟ್ಮೇಲೆ ಇಲ್ಲಿ ನಿಮ್ಗೆ ಮೊದಲನೇ ಒಂದು ಆಪ್ಷನ್ ಇಲ್ಲಿ ಕಾಣಿಸ್ತಿರ್ಬೋದು, ನಿಮ್ಗೆ ಪರಿಹಾರ ಭೂಮಿ ಆನ್ಲೈನ್ ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ parihara payment ರಿಪೋರ್ಟ್ಸ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಸೊ ಎರಡ್ ಸಾವಿರದ ಇಪ್ಪತ್ತ್ ಮೂರು ಖಾರಿಫ್ ಸೀಸನ್ ಅಂತ ಇದೆಯಲ್ಲ, ಸೊ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತು ಇಪ್ಪತ್ನಾಲ್ಕು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ವರ್ಷವನ್ನ. ನೆಕ್ಸ್ಟ್ ಸೀಸನ್ ಅಂತ ಇದೆ, ಸೊ ಒಂದೇ ಇರೋದು ಮುಂಗಾರು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲೂ ಕೂಡ ಒಂದೇ ಸೇಮ್ ಇರುತ್ತೆ, ಬರ ಅಂತ ಇರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ಬ್ಲೂ ಕಲರ್ ಅಲ್ಲಿ ಗೆಟ್ ಡೇಟಾ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಾಲ್ಕು ಆಪ್ಷನ್ ಬರುತ್ತೆ. ಇಲ್ಲಿ Aadhaar Aadhaar number, farmer I D, mobile number, survey number. So ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿದ್ರೆ ಮೊಬೈಲ್ ನಂಬರ್ ಮೂಲಕ ನೀವು ಚೆಕ್ ಮಾಡಬಹುದು, ಅಥವಾ ನೀವು ಸರ್ವೆ ನಂಬರ್ ಇಂದನೂ ಕೂಡ ನೀವು ಚೆಕ್ ಮಾಡಬಹುದು, ಆಧಾರ್ ಕಾರ್ಡ್ ಮೂಲಕ ನೀವು ಚೆಕ್ ಮಾಡ್ಕೋಬಹುದು. ನೀವು ನಾಲ್ಕು ಮುಖಾಂತರ ನೀವು ಕೂಡ ನೀವು ಚೆಕ್ ಮಾಡ್ಬೋದು. ನಾನು ಸಿಂಪಲ್ ಆಗಿ ಮೊಬೈಲ್ ನಂಬರ್ ಮೇಲೆ ಕ್ಲಿಕ್ ಮಾಡ್ತೀನಿ. ನಾನು ಇವಾಗ ಮೊಬೈಲ್ ನಂಬರ್ ನ ಟೈಪ್ ಮಾಡ್ತೀನಿ. ಮೊಬೈಲ್ ನಂಬರ್ ನ ಟೈಪ್ ಮಾಡಿದ್ಮೇಲೆ ಇಲ್ಲಿ ಫೆಚ್ ಅಂತ ಕಾಣಿಸ್ತಾ ಇದೆಯಲ್ಲ, ಗ್ರೀನ್ ಕಲರ್ ಅಲ್ಲಿ ಪಡೀರಿ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂತೀನಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಮೊದಲನೇ ಆಪ್ಷನ್ ನೀವು ನೋಡ್ತಿರ್ಬೋದು, ಹಿಂದೆ ರಾಜ್ಯ ಸರ್ಕಾರ ಮಧ್ಯಂತರ ಬರ ಪರಿಹಾರ ಹಣವನ್ನು ಬಿಡುಗಡೆ ಮಾಡಿದ್ರಲ್ಲ, ಸೊ ಅದರ ಒಂದು ಡೀಟೇಲ್ಸ್ ಇದು. ನೀವು ಇಲ್ಲಿ ನೋಡ್ತಿರ್ಬೋದು ಎರಡ್ ಸಾವಿರ ರೂಪಾಯಿ ಹಣ ಜಮೆ ಆಗಿದೆ. ಸೊ ಇದು ಎರಡು ಮೂರು ತಿಂಗಳ ಹಿಂದೆ ಬಿಡುಗಡೆ ಆಗಿರುವಂತದ್ದು, ಎರಡ್ ಸಾವಿರದ ಇಪ್ಪತ್ತ ಮೂರು ಮತ್ತು ಇಪ್ಪತ್ತ ನಾಲ್ಕನೇ ಸಾಲಿನಲ್ಲಿ. ಡೇಟ್ ಕೂಡ ನೀವು ನೋಡ್ತಿರ್ಬೋದು, ಹದಿನೆಂಟು ಒಂದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ತಾರೀಕು ಜಮೆ ಆಗಿರುವಂತದ್ದು ಮಧ್ಯಂತರ ಬರ ಪರಿಹಾರ ಹಣ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿರುವಂತದ್ದು. ಸೊ ಇಲ್ಲಿ ಇದೇ ಒಂದು ಲೈನ್ ಕೆಳಗಡೆ ಈ ಒಂದು ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವಂತಹ ಬರ ಪರಿಹಾರ ಹಣದ ಹಣನು ಕೂಡ ಇಲ್ಲಿ ನಿಮ್ಗೆ ಡೀಟೇಲ್ಸ್ ತೋರಿಸುತ್ತೆ. ನೀವು ಇಲ್ಲಿ ನೋಡ್ತಿರ್ಬೋದು, ಕೆಳಗಡೆ ಒಂದು ಡೀಟೇಲ್ಸ್ ತೋರಿಸ್ತಾ ಇದೆ. ಸೊ ಇದು ಈ ಇವರ ಒಂದು ಅಕೌಂಟ್ಗೆ ಇನ್ನೂ ಕೂಡ ಜಮೆ ಆಗಿಲ್ಲ. ಸೊ ಆದ್ರಿಂದ ಇಲ್ಲಿ ಏನು ಎಂಟ್ರಿ ತೋರಿಸ್ತಾ ಇದೆ, ಓಕೆನಾ. ಜಮೆ ಆದ ನಂತರ ಬಟ್ ಇಲ್ಲಿ ಇಲ್ಲಿ ಡೇಟಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಜಮೆ ಮಾಡ್ತಾರೆ, ಬಟ್ ಇಲ್ಲಿ ಇನ್ನೂ ಕೂಡ ಜಮೆ ಆಗದೆ ಇರುವಂತ ಕಾರಣ ಇಲ್ಲಿ ಏನು ಡೀಟೇಲ್ಸ್ ಅನ್ನ ತೋರಿಸ್ತಾ ಇಲ್ಲ. ಸೊ ನೀವು ಈ ಒಂದು ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಾಗ ಸೊ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಹಿಂದೆ ಬಿಡುಗಡೆ ಮಾಡಿದ್ರಲ್ಲ, ಆ ಒಂದು ಎರಡ್ ಸಾವಿರ ರೂಪಾಯಿ ಹಣ ಏನಾದ್ರೂ ಬಂದಿತ್ತು ಅಂತಂದ್ರೆ ಸೊ ನಿಮ್ಗೆ ಇವಾಗ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವಂತ ಹಣನೂ ಕೂಡ ಬರುತ್ತೆ. ಏನು ಆ ತಲೆ ಕೆಡಿಸ್ಕೊಳ್ಳುವಂತ ಅಥವಾ ಟೆನ್ಷನ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ನಿಮ್ಗೆ ಯಾವುದೇ ಒಂದು ರೀತಿಯಾದಂತ ಒಂದು ಡೇಟಾವ ತೋರಿಸ್ತಾ ಇಲ್ಲ ಅಥವಾ ಯಾವುದೋ ಒಂದು ರಿಸಲ್ಟ್ ಶೋ ಆಗ್ತಾ ಇಲ್ಲ ಅಂತಂದ್ರೆ, ಸೊ ನಿಮ್ಮ ಒಂದು ಡಾಕ್ಯುಮೆಂಟ್ ಅಲ್ಲಿ ನಾನು ಅವಾಗಲೇ ಹೇಳದ್ನಲ್ಲ, ಸೊ ಅಷ್ಟು ಡಾಕ್ಯುಮೆಂಟ್ಸ್ ಅಲ್ಲಿ ಏನಾದ್ರೂ ಒಂದು ಪ್ರಾಬ್ಲಮ್ ಇರುತ್ತೆ ಅಂತಾನೆ ಹೇಳ್ಬೋದು. ಸೊ ಅವಾಗ ನೀವು ಏನ್ ಮಾಡ್ಬೇಕು ಅಂತಂದ್ರೆ, ಅಥವಾ ನಿಮ್ಗೆ ಈ ರೀತಿಯಾಗಿರುವಂತಹ ಒಂದು ಸ್ಟೇಟಸ್ ಬರ್ತಾ ಇಲ್ಲ ಅಥವಾ ನಮ್ಗೆ ಏನು ಡೇಟಾನು ಶೋ ಆಗ್ತಾ ಇಲ್ಲ ಅಂತಂದ್ರೆ, ಅಥವಾ ನಮ್ಗೆ ಹಣನೂ ಕೂಡ ಬಂದಿಲ್ಲ ಅಂತಂದ್ರೆ, ನೀವು ಮೊದಲನೇದಾಗಿ ರೈತ ಸಂಪರ್ಕ ಕೇಂದ್ರ ಅಂತ ಇರುತ್ತೆ ನಿಮ್ಮ ಹತ್ತಿರದಲ್ಲಿ, ಅಲ್ಲಿ ಹೋಗಿ ನೀವು ರೈತ ಸಂಪರ್ಕ ಕೇಂದ್ರಗಳಲ್ಲಿ ನೀವು ವಿಚಾರಣೆ ಮಾಡ್ಬೋದು. ಇನ್ನು ಆ ರಾಜ್ಯ ಸರ್ಕಾರದಿಂದಾನೇ ಈ ಒಂದು ಬರ ಪರಿಹಾರ ಹಣದ ಬಗ್ಗೆ ರೈತರಿಗೆ ಏನೇ ಮಾಹಿತಿ ಇದ್ರು ಅದಕ್ಕೆ ಮಾಹಿತಿ ಸಿಗಬೇಕು, ಅವರಿಗೆ ಸಹಾಯ ಆಗ್ಬೇಕು ಅಂತಾನೂ ಕೂಡ ಹೆಲ್ಪ್ ಡೆಸ್ಕ್ ಗಳನ್ನು ಕೂಡ ಮಾಡಿದಾರಂತೆ. ಎಲ್ಲೆಲ್ಲಿ ಮಾಡಿದ್ದಾರೆ ಅಂತ ನೋಡೋದಾದ್ರೆ D C office, A C office ಮತ್ತೆ ತಹಶೀಲ್ದಾರ್ ಆಫೀಸ್ಗಳಲ್ಲಿ ಹೆಲ್ಪ್ ಡೆಸ್ಕ್ ಅನ್ನ ಮಾಡಿದ್ದಾರೆ. ಸೊ ಇಲ್ಲಿ ಈ ಒಂದು ಹೆಲ್ಪ್ ಡೆಸ್ಕ್ ಗಳನ್ನ ಓಪನ್ ಮಾಡಿರುವಂತದ್ದೇ ಈ ಒಂದು ಬರ ಪರಿಹಾರ ಹಣ ಬಿಡುಗಡೆ ಮಾಡಿದ್ದಾರಲ್ಲ, ಸೊ ಈ ಒಂದು ಬರ ಪರಿಹಾರ ಹಣದ ಬಗ್ಗೆ ರೈತರಿಗೆ ಮಾಹಿತಿಯನ್ನ ಕೊಡೋದಕ್ಕೆ ಅಂತಾನೆ ಈ ಒಂದು ಹೆಲ್ಪ್ ಡೆಸ್ಕ್ ಗಳನ್ನ ಓಪನ್ ಮಾಡಿದಾರಂತೆ. ಅಲ್ಲಿ ಹೋಗಿ ನೀವು ಇದರ ಬಗ್ಗೆ ಏನೇ ಸಮಸ್ಯೆ ಇದ್ರೂ ಕೂಡ ನೀವು ಅಲ್ಲಿ ವಿಚಾರಣೆ ಮಾಡ್ಬೋದು, ಅವರನ್ನ ಹೋಗಿ ಭೇಟಿ ಮಾಡ್ಬೋದು ಸ್ನೇಹಿತರೆ. ಸೊ ನಿಮ್ಗೆ ಬರ ಪರಿಹಾರ ಹಣ ಬಂದಿದ್ಯಾ ಇಲ್ವಾ ಅಂತ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ, ಮತ್ತೆ ಎಷ್ಟು ಅಮೌಂಟ್ ಬಂದಿದೆ ಅನ್ನುವಂಥದ್ದನ್ನ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಇದ್ರ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಕಾಮೆಂಟ್ ಮಾಡಿ ತಿಳಿಸಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ನಮ್ಮ ಮಾಹಿತಿಗಳು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.